MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಈ ಫಿಲಿಂ ಚೇಂಬರ್ನವ್ರಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಘನತೆ ಗೌರವವನ್ನು ಹಾಳು ಮಾಡ್ಕೊತಾ ಇದ್ದೀರಿ ನೀವು. ಪದೇ ಪದೇ ಟೈಮ್ ಕೊಡೋದು, ದುಬೈಗೆ ಹೋಗಿದ್ರು, ಮಾವನ ಮನೆಗೆ ಹೋಗಿದ್ರು, ಅತ್ತೆ ಮನೆಗೆ ಹೋಗಿದ್ರು, ನಾವು ಕಾಯ್ತಾ ಇದ್ದೀವಿ, ಈ ಕ್ಷಮೆ ಕೇಳ್ಬೋದು, ಆ ಕ್ಷಮೆ ಕೇಳ್ಬೋದು. ನಿಮಗೇನೇನು ಲಾಭಗಳಿದೆಯೋ ಗೊತ್ತಿಲ್ಲ ಇದರಿಂದ. ನೀವೇನೋ ಇದನ್ನು ದೊಡ್ಡದು ಮಾಡ್ತೀರಿ, ಇದನ್ನು ದೊಡ್ಡ ಎಡವಟ್ಟರ ಮೈ ಮೇಲೆ ಎಳ್ಕೊಳ್ತೀರಿ. ಫಿಲಿಂ ಚೇಂಬರ್ನವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ ನಾನು, ದೊಡ್ಡ ಎಡವಟ್ಟರ ಮೈ ಮೇಲೆ ಎಳ್ಕೊಳ್ತೀರಿ. ಇಷ್ಟೊಂದೆಲ್ಲ ಇಡೀ ಕರ್ನಾಟಕದ ಜನರು ಇಷ್ಟೊಂದೆಲ್ಲ ಆಗ್ರಹ ಮಾಡ್ತಾ ಇದ್ದಾರೆ, ಆ ಮನುಷ್ಯ ದುರಹಂಕಾರ ತೋರಿಸ್ತಾ ಇದ್ದಾರೆ. ನೀವಿನ್ನೂ ಅವ್ರಿಗೆ ಈ ತೊಟ್ಲು ತೂಕ ಕೆಲಸ ಮಾಡ್ತೀರಿ, ರಂಸ ಕೆಲಸ ಮಾಡ್ತೀರಿ ನೀವು. ಶೇಮ್, ನಾಚಿಕೆ ಆಗಬೇಕು ನಿಮ್ಗಳಿಗೆಲ್ಲ. ನಿಮ್ಗಳಿಗೆ ಏನೇನು ಲಾಭ ಇದೆಯೋ ಎಲ್ಲೋ ಗೊತ್ತಿಲ್ಲ ನಿಮಗೆ, ನಾನು ಹೇಳಲ್ಲ ಅದನ್ನ. ಅದರಿಂದ ಕನ್ನಡದ ಹಿತಾಸಕ್ತಿನ ಬಲಿ ಕೊಡ್ತಾ ಇದ್ದೀರಿ ನೀವುಗಳು. ಶೇಮ್. ಕೋರ್ಟ್ ತಪರಾಕಿ ಕೊಟ್ಟಿದೆ. ನಿಮ್ಮ ತಪ್ಪಿಗೇನು ಪೊಲೀಸರು ಭದ್ರತೆ ಕೊಡಬೇಕಾ? ನೀವು ಕಮಲ್ ಹಾಸನ್ ಆಗಿರ್ಬೋದು, ಮತ್ತೆ ಯಾರಾದರೂ ಆಗಿರ್ಬೋದು, ಕ್ಷಮೆ ಕೇಳಿ ಅಂತ ಏನು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ ನ್ಯಾಯಾಧೀಶರು. 12 ಗಂಟೆಗೆ ಕಮಲ್ ಹಾಸನ್ನಿಂದ ಲೆಟರ್ ಬಂತಂತೆ. ಯಾವ ಸುಡುಗಾಡು ಲೆಟರ್ ರೀ ಇದು? ಪತ್ರ ಬಂದಿದೆ, ಅವ್ರ ಪತ್ರದಿಂದ ಸಮಾಧಾನ ಆಗಿಲ್ಲ. ನೀವೊಂದು ಪತ್ರ ಬರೀರಿ, ಪ್ರೇಮ ಪತ್ರನ, ಅವನೊಂದು ಬರೀಲಿ, ಮತ್ತೊಂದು ಬರೀರಿ ನೀವು. ನಾಚಿಕೆ ಆಗಬೇಕು ನಿಮ್ಗಳಿಗೆಲ್ಲ, ನಾಚಿಕೆ ಆಗಬೇಕು. ನಾನು ಹೇಳ್ತಾ ಇದ್ದೀನಿ ಕೇಳಿ, ನಾಚಿಕೆ ಆಗಬೇಕು ವಾಣಿಜ್ಯ ಮಂಡಳಿಗೆ, ಚಲನಚಿತ್ರ ವಾಣಿಜ್ಯ ಮಂಡಳಿಗೆ. ಏನ್ರಿ ಪತ್ರ ಬರೆಯೋದು ನೀವು? ನೀವೇನು ಪತ್ರ ಬರೆಯೋದು, ಅವರೇನು ಪತ್ರ ಬರೆಯೋದು? 12 ಗಂಟೆ ಪತ್ರ ಬಂದು ನಮಗೆ ಸಮಾಧಾನ ಆಗಿಲ್ಲ ಅಂತ ಹೇಳಿ ಅಂತ ಮತ್ತೆ ಟೈಮ್ ಕೊಡಿ ಅವರಿಗೆ. ಏನಿದೆ ನಿಮಗೆ ಲಾಭ? ಇದನ್ನೇನಾದರೂ ನಿಮ್ಗೆ ಏನಾದರೂ ಸಾಮಾಜಿಕ ಜವಾಬ್ದಾರಿಗಳಿದೆ ನಿಮಗೆ? ಸಾರಾ ಗೋವಿಂದವರು ಹೇಳ್ತಾರೆ, ತಮಿಳರು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಬೇಡಿ ಅಂತಾರೆ, ಇದು ಕ್ಷಮೆ ಕೇಳುವಂಥ ಸಾಧ್ಯತೆಗಳಿಲ್ಲ, ನಾವು ಚಿತ್ರ ಬಿಡುಗಡೆಗೂ ಅವಕಾಶ ಕೊಡಲ್ಲ ಅಂತ ನೀವು ಹೇಳಿದಿರಿ, ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು. ತಿರ್ಗಾ ಇವರು ಟೈಮ್ ಕೊಟ್ಟೆ, ಟೈಮ್ ಕೊಟ್ಟೆ, ಟೈಮ್ ಕೊಟ್ಟೆ, ಏನ್ರಿ ಟೈಮ್ ಕೊಡೋದು? ನಾಚಿಕೆ ಆಗಬೇಕು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ, ನಾಚಿಕೆ ಆಗಬೇಕು. ಇಲ್ಲಿ ಅಡ್ಡದಿಡ್ಡಿ ಈ ಅಡ್ಗೋಡೆ ಮೇಲೆ ದೀಪ ಇಟ್ಕೊಂಡು ಮಾತಾಡ್ತಾರಲ್ಲ, ಆ ರೀತಿ ಮಾತಾಡ್ತಾರಲ್ಲ, ಅಂಥವ್ರಿಗೆ ನಾಚಿಕೆ ಆಗಬೇಕು. ಕೋರ್ಟ್ ಏನು ಹೇಳಿದೆ ನೋಡಿ, ಹ್ಯಾಟ್ಸ್ ಆಫ್ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರಿಗೆ. ಕನ್ನಡದ ಭಾವನೆಗಳು ರಾಜಕಾರಣಿಗಳಿಗೆ ಅರ್ಥ ಆಗಿದೆಯಲ್ವೋ ಗೊತ್ತಿಲ್ಲ, ಘನತವೆತ್ತ ನ್ಯಾಯಾಲಯ ಅರ್ಥ ಮಾಡ್ಕೊಂಡಿದೆ, ಘನತವೆತ್ತ ನ್ಯಾಯಾಧೀಶರು ಅರ್ಥ ಮಾಡ್ಕೊಂಡಿದ್ದಾರೆ. ಯಾರಾದ್ರೂ ನೀವೇನ್ರಿ ನಿಮ್ಮ ತಪ್ಪಿಗೇನು ಪೊಲೀಸರು ಭದ್ರತೆ ಕೊಡ್ಬೇಕೇನ್ರಿ, ಕ್ಷಮೆ ಕೇಳಿ ಅಂತಂತಂದ್ರು. ನಾನು ಕೂಡ ನೋಡಬೇಕು ಅಂತಿದ್ದೆ ನಿಮ್ಮ ಸಿನಿಮಾನ, ನೋಡಲ್ಲ ಅಂತ ಹೇಳಿದ್ರು. ನೀವೇನು ದೊಡ್ಡ ಭಾಷಾ ಪಂಡಿತರ ನೀವು, ಇತಿಹಾಸ ತಜ್ಞರ ನೀವು, ಕ್ಷಮೆ ಕೇಳಕ್ಕೆ ಏನಾಗಿದೆ ನಿಮಗೆ ರೋಗ ಅಂತ ಕೇಳಿದ್ರು.
ಗ್ರೇಟ್. ಇವತ್ತು ಕನ್ನಡವನ್ನು ಉಳಿಸುವಂಥದ್ದು ಬಗ್ಗೆ ಒಂಚೂರು ನಂಬಿಕೆ ಬಂದ್ಕೊಂಡ್ರಿ, ನನಗೆ ನಂಬಿಕೆ ಬಂತು. ನಮ್ಮ ನ್ಯಾಯಾಂಗ ವ್ಯವಸ್ಥೆ, ನಮ್ಮ ನ್ಯಾಯಾಧೀಶರು, ಎಸ್, ಕನ್ನಡದ ಹಿರಿಮೆ ಗರಿಮೆಯನ್ನು ಖಂಡಿತವಾಗ್ಲೂ ನಾವು ಎದೆ ಉಬ್ಬಿಸ್ಕೊಂಡು ಹೇಳಬೇಕು. ಆ ರೀತಿ ಮಾತಾಡಿದ್ದಾರೆ ಇವತ್ತು. ಮುಟ್ಟಿ ಮುಟ್ಟಿ ನೋಡ್ಕೋಬೇಕು ಸಂಬಂಧಪಟ್ಟಿರುವಂಥವ್ರು, ಮುಟ್ಟಿ ಮುಟ್ಟಿ. ಮಾಲ್ತೇಶ್ ಜಗ್ಗಿನ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾಲ್ತೇಶ್ ಜಗ್ಗಿನ್, ಏನಿದು, ಏನು ನಡೀತಾ ಇದೆ ಈ ಚಲನಚಿತ್ರ ವಾಣಿಜ್ಯ ಮಂಡಳಿಯವರಿಗೆ ಏನಾಗಿದೆ? ಇವರು ಪದೇ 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 ಪತ್ರ ಬರಲಿ ಅನ್ನೋದು, ಇವರು ಅವಕಾಶ ಕೊಡೋದು, 24 ಗಂಟೆ ಟೈಮ್ ಕೊಡೋದು, ದುಬೈಗೆ ಹೋಗಿದ್ರು, ಮಾವನ ಮನೆಗೆ ಹೋಗಿದ್ರು, ಅತ್ತೆ ಮನೆಗೆ ಹೋಗಿದ್ರು, ಬರಲಿ, ಕ್ಷಮೆ ಕೇಳಲಿ, ಕ್ಷಮೆ ಕೇಳ್ತಾರೆ ನೋಡೋಣ, ಇವೆಲ್ಲ ಕತೆಗಳನ್ನು ಬಿಟ್ಟು ಬೇಕಾಗಿಲ್ಲ. ಕನ್ನಡ, ಕನ್ನಡ ಭಾಷೆ, ನೆಲ ಜಲದ ವಿಚಾರಕ್ಕೆ ಸಂಬಂಧಪಟ್ಟಂಥ ಸಂದರ್ಭದಲ್ಲಿ ನಾವು ಒಂದೇನೆ ಅನ್ನುವಂಥ ಸಂದೇಶ ರವಾನೆ ಮಾಡೋಕ್ಕೆ ಏನು ರೋಗ ಇವರಿಗೆ?
ರಂಗನಾಥ್, ಖಂಡಿತ ನೀವು ಹೇಳಿದ ಹಾಗೆ ಈಗ ಫಿಲಂ ಚೇಂಬರ್ ನಡೀತಾ ಇರ್ತಕ್ಕಂತಹ ಬೆಳವಣಿಗೆಗಳ ಬಗ್ಗೆ ಕೂಡ ಕನ್ನಡಿಗರ ಆಕ್ರೋಶ ಹೆಚ್ಚಾಗಿರ್ತಕ್ಕಂಥದ್ದು. ಪದೇ ಪದೇ ಕಮಲ್ ಹಾಸನ್ ಅವರಿಗೆ ಸಮಯ ಕೊಡುವಂತಹ ಅವಶ್ಯಕತೆ ಏನಿದೆ ಅನ್ನುವಂತಹ ಪ್ರಶ್ನೆ ಎದುರಾಗೋದ್ರ ಜೊತೆಗೆ ಕಮಲ್ ಹಾಸನ್ ಅವರ ಮೊಂಡಾಟತನಕ್ಕೆ ಮತ್ತೆ ಮುಖಭಂಗ ಆಗಿದೆ. ಅದು ಕೋರ್ಟಲ್ಲೂ ಕೂಡ, ಕೋರ್ಟ್ ಕೂಡ ಚಾಟಿ ಏಟು ಬೀಸಿದೆ. ಸೊ ನೀವು ಭಾಷಾ ತಜ್ಞರಲ್ಲ, ಸೊ ಇದೆಲ್ಲವನ್ನು ಮಾತಾಡುವ ಅವಶ್ಯಕತೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅಲ್ಲಿ ಕೂಡ ಅವರಿಗೆ ಒಂದಿಷ್ಟು ಸಮಜಾಯಿಸಿಕೊಡುವಂತಹ ಪ್ರಯತ್ನಗಳು ಆಗ್ತಾ ಇದ್ರೆ, ಇತ್ತ ಫಿಲಂ ಚೇಂಬರ್ನಲ್ಲಿ ಇವತ್ತು ಪ್ರಮುಖವಾಗಿ ಬೆಳಗ್ಗೆ ತುರ್ತು ಸಭೆಯನ್ನ ನಿಗದಿ ಮಾಡಲಾಗಿತ್ತು. ಸೊ ಬಟ್ ಆದ್ರೆ ಈಗ ಅಲ್ಲಿ ಕೋರ್ಟ್ನಲ್ಲಿ ವಿಚಾರಣೆ ಇರ್ತಕ್ಕಂಥದ್ರ ಬೆನ್ನಲ್ಲೇ ಮಧ್ಯಾಹ್ನದ ವೇಳೆಗೆ ಈ ಒಂದು ತುರ್ತು ಸಭೆಯನ್ನ ಪೋಸ್ಟ್ಪೋನ್ ಮಾಡಿರ್ತಕ್ಕಂಥದ್ದು. ಸೊ ಪ್ರಮುಖವಾಗಿ ಏನಂತಂದ್ರೆ ಈಗಾಗಲೇ ಕಮಲ್ ಹಾಸನ್ 12 ಗಂಟೆ ಸುಮಾರಿಗೆ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಪತ್ರವನ್ನ ಕಳಿಸಿದ್ದಾರೆ. ಬಟ್ ಆ ಒಂದು ಪತ್ರದಲ್ಲಿ ಯಾವುದೇ ರೀತಿಯ ಕ್ಷಮೆ ಇಲ್ಲ, ಕೇವಲ ಒಂದು ವಿಷಾದ ಇರುವಂತಹ ಸಾಲುಗಳನ್ನ ಬರೆದಿರ್ತಕ್ಕಂಥ, ಅದರಲ್ಲಿ ಸುಮ್ಮನೆ ಒಂದ್ ರೀತಿ ಪುರಾಣ ಹೇಳೋ ರೀತಿ ನೀವು ಹೇಳಿದ ಹಾಗೆ ಕನ್ನಡವನ್ನ ಕುಗ್ಗಿಸಲಿಕ್ಕೆ ಈ ಕೆಲಸವನ್ನ ಮಾಡಿಲ್ಲ, ಕನ್ನಡದ ಸಮುದಾಯದವರೆಲ್ಲರಿಗೂ ಕೂಡ ನನಗೂ ಆಪ್ತರು, ನನಗೂ ಪರಿಚಯ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಮಾತನಾಡುವಂಥದ್ದು ಹೇಳಕೊಟ್ರೆ, ಅತ್ತ ಶಿವಣ್ಣ ಮುಜುಗರವನ್ನ ಅನುಭವಿಸ್ತಾ ಇದ್ರು ಅನ್ನುವಂತಹ ಮಾತನ್ನ ಮಾತ್ರ ಹೇಳ್ತಾ ಇದ್ದಾರೆ. ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತೀವಿ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂತಹ ಕಮಲ್ ಹಾಸನ್ ಅವರು ಒಂದಿಷ್ಟು ಸಾಲುಗಳನ್ನ ಬರೆದಿದ್ದಾರೆ. ಬಟ್ ಎಲ್ಲೂ ಕೂಡ ಕ್ಷಮೆ ಕೇಳಿಲ್ಲ. ಸೊ ಈ ಪತ್ರದಿಂದ ಕನ್ನಡಿಗರಿಗೆ ಖಂಡಿತವಾಗಿಯೂ ಒಂದ್ ರೀತಿ ಸಮಾಧಾನ ಇಲ್ಲ. ಅದರಲ್ಲೂ ಫಿಲಂ ಚೇಂಬರ್ನಲ್ಲೂ ಕೂಡ ಈಗ ಆ ಪತ್ರವನ್ನ ಒಪ್ಪಿಕೊಳ್ಳುವಂತಹ ಸ್ಥಿತಿಯಲ್ಲಿಲ್ಲ. ಅವರ ಪತ್ರ ನಮಗೆ ಸಮಾಧಾನ ತಂದಿಲ್ಲ ಅನ್ನುವಂತಹ ಮಾತನ್ನ ಸದ್ಯಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು. ಬಟ್ ಕೋರ್ಟ್ ಯಾವ ರೀತಿಯ ನಿರ್ಧಾರವನ್ನ ಕೊಡುತ್ತೋ ಅದನ್ನ ಪಾಲಿಸಬೇಕಾಗುತ್ತೆ ಅನ್ನುವಂತಹ ಒಂದು ನಿಲುವನ್ನ ಈಗ ಫಿಲಂ ಚೇಂಬರ್ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು. ಅಲ್ಲಿ ಕೋರ್ಟ್ನಲ್ಲಿ ಯಾವ ರೀತಿ ನಿರ್ಧಾರ ಆಗುತ್ತೋ ಅದಾದ ನಂತರ ಮಧ್ಯಾಹ್ನದ ವೇಳೆಗೆ ಫಿಲಂ ಚೇಂಬರ್ನಲ್ಲಿ ಕಾರ್ಯಕಾರಿಣಿ ಸಭೆಯನ್ನ ಮಾಡಲು ನಿರ್ಧರಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಂತರ ಕಮಲ್ ಹಾಸನ್ ತಮ್ಮ ಮೊಂಡಾಟಿಕೆಯನ್ನ ಮುಂದುವರಿಸಿದ್ದಾರೆ. ಬಟ್ ಈಗ ಆಗಿರ್ತಕ್ಕಂತಹ ಒಂದು ಏನು ಸನ್ನಿವೇಶ ಇದೆಯೋ ಅದು ಬಹುತೇಕ ಮಧ್ಯಾಹ್ನದ ವೇಳೆಗೆ ಕಮಲ್ ಹಾಸನ್ ಕ್ಷಮೆ ಕೇಳಿದ್ರು ಅಚ್ಚರಿ ಇಲ್ಲ ಅನ್ನುವಂತಹ ಬೆಳವಣಿಗೆಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು. ರಂಗನಾಥ್.
ಎಸ್ ಎಸ್ ಎಸ್, ನೀವು ಹಾಗೆ ನೀವು ಸಂಪರ್ಕದಲ್ಲಿ ಇನ್ನಷ್ಟು ನಾನು ಮಾತಾಡ್ತೀನಿ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.